ಎಲ್ಲರಿಗೂ ನಮಸ್ಕಾರಗಳು. ತಾವೆಲ್ಲರೂ ಕ್ಷೇಮವಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ದೇವರು ಎಲ್ಲರಿಗೂ ಒಳ್ಳೆ ಆರೋಗ್ಯ ಕೊಡಲಿ, ಅವ್ರ ಜೀವನ ಎಲ್ಲ ಸಮೃದ್ಧಿ ಆಗಲಿ ಅಂತ ಹೇಳಕ್ಕೆ ಬಯಸ್ತೀನಿ. ನಾನು ಯಾವುದೇ ಕಾರಣಕ್ಕೆ ಜೀ ಹುಜೂರಿ ಮಾಡೋವನ್ನಲ್ಲ, ಅಥವಾ ನಾಯಕರ ಕಾಲಿಗೆ ನಮಸ್ಕಾರ ಮಾಡಿ ಅಧಿಕಾರ ತಗೊಳೋವನು ಅಲ್ಲ. ನಾವು ಸ್ವಾಭಿಮಾನ ಇರುವಂಥವರು. ಯಾವುದೇ ಕಾರಣಕ್ಕೂ ನಾವು ಜಗ್ಗೋದಿಲ್ಲ, ಬಗ್ಗೋದಿಲ್ಲ, ಯಾರಿಗೂ ಹೆದರೋದಿಲ್ಲ. ನೇರ ದಿಟ್ಟ ನಿರ್ಧಾರ. ನೀವೇನೇ ಆಗಲಿ ನೇರವಾಗಿ ಹೇಳ್ತೀವಿ ನಾವು. ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಮಾಜಿ ಶಾಸಕರು, ಆ ದಿನ ಹಾಲಿ ಶಾಸಕರಾಗಿದ್ದರು, ಅಧಿಕಾರ ಇತ್ತು. ಆದರೆ ಆ ದಿನಗಳಲ್ಲೂ ಅವ್ರ ವಿರುದ್ಧವಾಗಿ ಮಾತಾಡಿ, ಅವ್ರ ವಿರುದ್ಧ ಮಾಡಿ ಆಚೆ ಬಂದಿರೋನು. ನಮ್ಗೆ ಅಧಿಕಾರ ಬೇಕಾಗಿಲ್ಲ, ಅದಕ್ಕೆ ಆಸೆ ಪಡೋರು ಅಲ್ಲ ನಾವು. ಅದೇ ಕಾರಣ ಅವ್ರು ಬಿಟ್ಟು ಬಂದ ನಂತರ ಏನು ಆಗಿನ ಮಾಜಿ ಶಾಸಕರಾಗಿದ್ದರು, ಈಗಿನ ಶಾಸಕರು ಈಗ ಸಚಿವರಾಗಿದ್ದಾರೆ, ಈ ಕ್ಷೇತ್ರದ ಶಾಸಕರಾಗಿದ್ದಾರೆ, ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದಾರೆ. ಅಂದಿನ ದಿನಗಳಲ್ಲಿ ಮುನ್ಸಿಪಾಲ್ಟಿನೂ ಇರಲಿಲ್ಲ ಇವರಿಗೆ, MLAನೂ ಆಗಿರಲಿಲ್ಲ. ಆವಾಗ ಮಾಜಿ ಶಾಸಕರಾಗಿದ್ದರು ಸುಧಾಕರ್ ರೆಡ್ಡಿ ಅವರು. ಆ ಸಮಯದಲ್ಲಿ ಶಫೀಕ್ ಅವರು ನಮಗೆ ಸಹಾಯ ಮಾಡಬೇಕಂತ ಯಾರು ಇವರು ಹಿಂಬಾಲಕರು ಇದ್ರೋ ಅವರೆಲ್ಲ ಬಂದು ನನ್ನ ಹತ್ರ ಕೇಳಿಕೊಂಡ್ರು. ನಾನು ಯಾವತ್ತೂ ಯಾರ ಮನೆ ಹತ್ರ ಹೋಗಿರೋನಲ್ಲ, ನಾನು ಯಾರಿಗೂ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿನವನು ಅಲ್ಲ. ಸಮಯ ಬಿದ್ದರೆ ಕಾಲು ಅಥವಾ ಜುಟ್ಟು ಅನ್ನೋ ರಾಜಕೀಯ ನಾವು ಮಾಡೋದಿಲ್ಲ. ನಾವು ಎಂದಿಗೂ ಆ ರೀತಿ ನಡ್ಕೊಂಡಿದ್ದಿರಲಿಲ್ಲ. ಯಾಕೆ ಈ ಮಾತುಗಳು ಹೇಳ್ತಾ ಇದ್ದೀನಿ ಅಂದರೆ, ಆ ದಿನ ಮೊಹಮ್ಮದ್ ಶಫೀಕ್ ಅವರು ಭಾಳ ಚೆನ್ನಾಗಿದ್ರು, ಅಧಿಕಾರ ಬೇಕಾಗಿತ್ತಲ್ಲ ಆ ದಿನಗಳಲ್ಲಿ.
ನಾನು ಸದಾ ಚಿರುಣಿಯಾಗಿ ಇರ್ತೀನಿ, ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಅಷ್ಟೊಂದು ಸಹಾಯ ಮಾಡಿದ್ದಾರೆ ನಮಗೆ. ಅವ್ರು ಇಲ್ಲದೆ ಇದ್ದಿದ್ರೆ ಇವತ್ತು ನಾವು ಅಧಿಕಾರ ತಗೊಳಕ್ಕೆ ಆಗ್ತಾ ಇರಲಿಲ್ಲ ಅಂತ ಮಾತುಗಳು ಹೇಳಿರುವ ದಿನಗಳು ಇದೆ. ಹೂವಿನ ಹಾರಗಳು ಹಾಕಿರುವಂಥದ್ದು ದಿನಗಳಿದೆ. ಈಗ ಯಾಕೆ ಈ ಧೋರಣೆ ಅಂತ, ಯಾಕೆ ಈ ಧೋರಣೆ ಅಂದರೆ, ನಾವು ನಮಸ್ಕಾರಗಳು ಹಾಕೋರಲ್ಲ ಕಾಲುಗಳಿಗೆ, ಜೀವ ಹುಜೂರಿ ಮಾಡೋರು ಅಲ್ಲ. ಅದಕ್ಕೆ ಈ ಧೋರಣೆ ಅಂತ ನಾನು ಭಾವಿಸ್ತೇನೆ. ನಮಗೆ ಅವಕಾಶವಿತ್ತು, ನಗರಸಭೆ ಅಧ್ಯಕ್ಷರಾಗುವಂಥ ಅವಕಾಶ ಇತ್ತು, ಉದ್ದೇಶಪೂರ್ವಕವಾಗಿ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ಇದೇ ಒಂದು ಕಾರಣ. ಯಾರು ಅವ್ರ ವಿರುದ್ಧವಾಗಿ ಮಾತಾಡಬಾರ್ದು, ಅವ್ರಿಗೆ ಗುಲಾಮ್ಗಿರಿ ಮಾಡ್ಕೊಂಡಿರ್ಬೇಕು, ಜೀವ ಹುಜೂರಿ ಮಾಡಬೇಕು, ಅವ್ರ ಕಾಲುಗಳಿಗೂ ನಮಸ್ಕಾರಗಳು ಮಾಡಬೇಕು. ಸ್ವಾಭಿಮಾನ ಇರೋರು ನಾವು ಯಾವುದೇ ಕಾರಣಕ್ಕೆ ಯಾರಿಗೂ ಮಾಡಲ್ಲ, ಇವ್ರಿಗೆ ಅಂತಲ್ಲ, ಯಾರಿಗೂ ಮಾಡೋದಿಲ್ಲ. ಅದರಿಂದ ನಮಗೆ ಆ ದಿನಗಳಲ್ಲಿ ನಗರಸಭೆ ಅಧ್ಯಕ್ಷನಾಗುವಂಥದ್ದು ತಪ್ಪಿಸಿದ್ರು. ಓಟ್ ಹಾಕಿದ್ದಾರೆ ಅಂತ ಹೇಳ್ತಾರೆ ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಅವ್ರು ಹೇಳಿದ ನಂತರ ನಮ್ಗೆ ಅವಕಾಶಗಳಿತ್ತಲ್ಲ, ಕೊಡ್ಬೋದಾಗಿತ್ತಲ್ಲ. ಎಲ್ಲೋ ನಾವು ನಮ್ಮ ಸಮುದಾಯಕ್ಕೆ ಎಲ್ಲ ಒಂದು ಕಡೆ ಪಾಸಿಟಿವ್ ಆಗ್ತಾ ಇತ್ತಲ್ಲ, ಯಾಕೆ ಮಾಡಿಲ್ಲ? ಆದರೆ ಕೆಲವು ಚಮಚಗಳಿದ್ದಾರೆ, ಆ ಚಮಚಗಳು ಹೇಳ್ತಾರೆ ದುಡ್ಡು ಕೊಟ್ಟಿದ್ದಾರೆ ಇನ್ನೊಂದು ಮತ್ತೊಂದು ಅಂತ. ಈ ಪ್ರಶ್ನೆ ಮೊನ್ನೆನೇ ಕೇಳಿದ್ದೆ ನಾನು. ಹಾಗೇನಾಗಿದ್ರೆ ಸಚಿವರು ಅದಕ್ಕೆ ಉತ್ತರ ಕೊಡಬೇಕು ಅಂತ ಕೊಟ್ಟಿದ್ರೆ, ಹಂಗಾದ್ರೆ ನೀವು ಅಧಿಕಾರ ಬೇಕಾದ್ರೆ ವಾಮ ಮಾರ್ಗದಿಂದ ಹೋಗ್ತೀರಾ, ಅಧಿಕಾರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀರಾ, ನೀವು ಏನ್ ಬೇಕಾದ್ರೂ ಮಾಡ್ತೀರಾ ಅಧಿಕಾರಕ್ಕೋಸ್ಕರ. ಏನ್ ಅನ್ಕೊಂಡಿದ್ದೀರಾ ನೀವೆಲ್ಲ? ಎಲ್ಲದಕ್ಕೂ ಜನ ಗಮನಿಸ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಸಮಯಕ್ಕೆ ತಕ್ಕಂತೆ ಉತ್ತರ ಕೊಡ್ತಾರೆ. ನಾವೇನು ಹೇಳೋ ಅವಶ್ಯಕತೆ ಇಲ್ಲ. ಒಗ್ಗಟ್ಟು ಚೇರ್ಮನ್ ಬಂದಿತ್ತು, ಅವಕಾಶಗಳಿತ್ತು, ಆವತ್ತು ಕೂಡ ಏನು ಮಾಡಿಲ್ಲ. ನೀವು ಒಂದಾಗಿ ಬನ್ನಿ, ನೀವು ಮಾತಾಡ್ಕೊಂಡು ಬನ್ನಿ, ಮಾತಾಡ್ಕೊಂಡು ಬನ್ನಿ ಅಂದರು. ಬಾಗೇಪಲ್ಲಿ ಅವ್ರಿಗೆ ಹೋಯ್ತು. ಇವತ್ತು 7-8 ತಿಂಗಳಾಗಿದೆ ಖಾಲಿಯಾಗಿ ಒಗ್ಗಟ್ಟು ಚೇರ್ಮನ್ನು, ಯಾರಿಗೂ ಕೊಟ್ಟಿಲ್ಲ. ಉಸ್ತುವಾರಿ ಸಚಿವರಾಗಿದ್ದಾರೆ. ಯಾಕೆ ಯಾರು ಬರಬಾರ್ದ, ಯಾರು ತಗೋಬಾರ್ದ, ಅಧಿಕಾರ ವಹಿಸ್ಕೋಬಾರ್ದ? ನೀವು ಹೇಳಿದಕ್ಕೆ ಯಾರನ್ನ ಅಡ್ಡ ಹೇಳ್ತಾರಾ? ಇಲ್ವಲ್ಲ. ಅದೇ ರೀತಿ ಏನು ಮೊನ್ನೆ 2 ವರ್ಷ ಹಿಂದೆ RK nursing home doctor Pasha ಅವ್ರಿಗೆ ನಗರ ಅಭಿವೃದ್ಧಿ ಇಲಾಖೆಯಲ್ಲಿ ಮೆಂಬರ್ಶಿಪ್ ಮಾಡ್ತಾರೆ. ನೂರಾರು ಕೋಟಿ ಬಾಳುವಂಥ ವಿದ್ಯಾವಂತನು ಡಾಕ್ಟ್ರು ಒಬ್ಬ ಮೆಂಬರ್ ಆಗ್ತಾರೆ. ಅವಮಾನ ಮಾಡ್ತಾ ಇರೋದ ನಮಗೆಲ್ಲ? ಯಾರು ಕೇಳಿದ್ರು? ಏನಾರು ಅರ್ಜಿ ಹಾಕೊಂಡಿದ್ರ ಡಾಕ್ಟರ್ ಪಾಷಾ ಅವರು ನಿಮ್ಮ ಹತ್ರ?
ಮೆಂಬರ್ಗೆ ಯಾಕೆ ನಿಮ್ಮ ಇಲಾಖೆಯಲ್ಲಿ ಸಿಂಡಿಕೇಟ್ ಮೆಂಬರ್ ಮಾಡೋಕ್ಕಾಗಲ್ವಾ? ಯೂನಿವರ್ಸಿಟೀಸಲ್ಲಿ ನಮ್ಮವರು ಎತ್ತರಕ್ಕೆ ಬೀಳಬಾರ್ದ? ತಾವು ಡಾಕ್ಟರ್ ಬಾಲಾಜಿ ಅವ್ರಿಗೆ ಆ ಮೆಂಬರ್ಶಿಪ್ ಮಾಡ್ಬೋದಾಗಿತ್ತು ಅಂತ ಹೇಳ್ಬೋದು. ನಾನು ಹೇಳೋದಿಲ್ಲ ಮಾತು. ಯಾಕೆ ಹೇಳೋದಿಲ್ಲ ಅಂದರೆ, ನಿಮ್ಮದೇ ಅಧಿಕಾರ, ಎಲ್ಲ ನಿಮ್ಮ ಮನೆಗಳ ಅಧಿಕಾರ ಇದೆ. ನಾನು ಆ ಮಾತು ಏನಕ್ಕೆ ಹೇಳ್ಬಿಲ್ಲಿ? ನಾನು ಆ ಮಾತು ಹೇಳಲ್ಲ. ನಮ್ಮವರೇ ಯಾಕೆ ಬೇಕು ಅಂತ ಸ್ಥಾನಮಾನಗಳಿಗೆ ಬರೀ ಗುಲಾಮ್ಗಿರಿ ಮಾಡ್ಕೊಂಡಿರ್ಬೇಕಾ? ಕೋಟಾಂತರ ರೂಪಾಯಿ ಬಾಳುವಂಥ ವ್ಯಕ್ತಿ ಆ ಅತ್ಮ, ಡಾಕ್ಟರ್ ಆತ್ಮ, ಆ ಅಪ್ಪನಿಗೆ ಮೆಂಬರ್ಶಿಪ್ ಮಾಡ್ತಾರೆ. ಯೂನಿವರ್ಸಿಟಿಯಲ್ಲಿ ಸಿಂಡಿಕೇಟ್ ಮೆಂಬರ್ ಮಾಡ್ಬೋದಾಗಿತ್ತಲ್ಲ ವಿದ್ಯಾವಂತರಿಗೆ. ಇಂಥ ಸುಮಾರಿದೆ. ಎಲ್ಲ ಸಮುದಾಯಗಳಿಗೆ ಕೋಟಾಂತರ ರೂಪಾಯಿ ಸಮುದಾಯ ಭವನಗಳು ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದಾರೆ ಎಲ್ಲ ಸಮುದಾಯಗಳಿಗೆ. ಯಾಕೆ ನಮ್ಗೊಂದು ಶಾದಿ ಮಾಲ್ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಯಲ್ಲಿ? ಏನಾನ ಹೇಳಿದ್ರೆ ಮುರುಗಮಲ್ಲ ಯಾತ್ರಿಗಳು ಇಡೀ ಇಂಡಿಯಾದಿಂದ ಬರುವಂಥ ಯಾತ್ರಿಗಳಿಗೆ ಆಗತ್ತೆ ಅದು. ಅದರಲ್ಲೇನ ನಾವು ಮದುವೆಗಳು ಮಾಡೋಕ್ಕಾಗತ್ತಾ, ಮುಂಜಿಗಳು ಮಾಡೋಕ್ಕಾಗತ್ತಾ, ರಿಸೆಪ್ಷನ್ಗಳು ಮಾಡೋಕ್ಕಾಗತ್ತಾ? ಯಾರು ಕೇಳ್ದೆ ಅವ್ರು ಇಲ್ವಾ? ಕೊಡಿ ನಮ್ಮ ಶಾದಿ ಮಾಲ್ ಕೊಡಿ, ಮಾಡಿ. ಬಾಗೇಪಲ್ಲಿಯಲ್ಲಿ ಶಾದಿ ಮಾಲ್ ಐತೆ, ಕೋಟಾಂತರ ರೂಪಾಯಿ ಇವತ್ತು ಮತ್ತೆ ಸ್ಯಾಂಕ್ಷನ್ ಆಗ್ತಾ ಇದೆ. ಎಲ್ಲ ಕಡೆ ಶಾದಿ ಮಾಲ್ಗಳಿದೆ. ಯಾಕೆ ನಮ್ಗೆ ಆಗಬಾರ್ದು? ಎಲೆಕ್ಷನ್ ಮುಂಚಿತವಾಗಿ ಹೇಳಿದ್ರಲ್ಲ, ಮಾಡ್ತೀನಿ ಮಾತು ಕೊಟ್ಟಿದ್ರಲ್ಲ. ಇದೇ ಹೆಚ್ ಕ್ರಾಸ್ ಪಕ್ಕದಲ್ಲಿ ಏನು ರಾತ್ರಿ 11:30 12 ಗಂಟೆ ಆಗಿತ್ತು, ಅವಾಗೆಲ್ಲ ಮಾತಾಡಿದ್ರಲ್ಲ. ಮತ್ತೆ ಎಲ್ಲ ಕಾಂಟ್ರಾಕ್ಟರ್ಸ್ಗೆ ಏನೇನು ಮಾಡಬೇಕೆಲ್ಲ ಮಾಡ್ತೀನಿ ಅಂತ ಕೂಡ ಹೇಳಿದ್ರಲ್ಲ. ಏನು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ? ನಮ್ಮ ಸಮುದಾಯದಲ್ಲೂ ಇದ್ದಾರಲ್ಲ. ನಮಸ್ಕಾರಗಳು ಮಾಡಬೇಕು ಅಥವಾ ಕಾಲ್ಗೆ ನಮಸ್ಕಾರಗಳು ಹಾಕಬೇಕು, ಜಿ ಹುಜೂರಿ ಮಾಡಬೇಕು. ಯಾರು ಓಟ್ಗಳು ಹಾಕದೇ ಇರೋರು ಮಾಡ್ತಾ ಇರ್ಬೋದು ಜಿ ಹುಜೂರಿಗಳು, ನಾವು ಮಾಡೋರಲ್ಲ. ಏನಾಯಿತು MP ಎಲೆಕ್ಷನ್ನಲ್ಲಿ ನಿಮ್ಮ ಏರಿಯಾಗಳಲ್ಲಿ ಯಾರು ಲೀಡ್ ಬಂತು? BJP lead ಬಂತು. ಉಸ್ತುವಾರಿ ಸಚಿವರು ಆಗಿರೋದ್ರಿಂದ ಇವರೇ ಏರಿಯಾದಲ್ಲಿ BJP lead ಬಂತು, ಇಡೀ ತಾಲೂಕು BJP lead ಬಂತು. ಹೇಗೆ ಬಂತು? KH ಮುನಿಯಪ್ಪನಿಗೆ ಹಳ್ಳಿ ನಮಗೆ ಕೊಡಬಾರ್ದು ಅಂತ ರಾಜೀನಾಮೆ ಕೊಡಕ್ಕೆ ಹೋಗಿದ್ರಿ. ಎಲ್ಲಿ ಶಿಸ್ತು? ಪಕ್ಷದ ಅಭ್ಯರ್ಥಿ ತಾನೇ ಅವರು ಆಗ್ತಾ ಇದ್ದಿದ್ದು. ನಿಮ್ಮ ಸ್ವಾರ್ಥಕ್ಕೆ ಬೇರೆಯವ್ರು ಏನಾನ ಆಗ್ಬಿಡ್ಲಿ, ಹೋಯ್ತಲ್ಲ. ಕಾಂಗ್ರೆಸ್ ಬರೋ ಅಂಥದ್ದು ಹೋಯ್ತಲ್ಲ, BJP ಬಂತು. ಯಾರ ಕಾರಣ ಅದಕ್ಕೆಲ್ಲ?
ಇಂಥವು ಸುಮಾರು ಆಗ್ತಾ ಇದೆ. ಮತ್ತೆ ನೋಡಿದ್ರೆ DCC ಬ್ಯಾಂಕ್ಗೆ ಇಂಡೋರ್ ಸ್ಟೇಡಿಯಂ ಮಾಡೋಕ್ಕೆ ಹೊಟ್ಟಿದ್ದಾರಂತೆ, ನಾನು ಕೇಳ್ಪಟ್ಟೆ. ಇಂಡೋರ್ ಸ್ಟೇಡಿಯಂ ಮಾಡಿದ್ರೆ ಅಂಥ ಸ್ಥಳದಲ್ಲಿ, ಜನಭೀಡಿತ ಸ್ಥಳ ಅದು, ಅದೇ ಸೆಂಟರ್ ಆಫ್ the ಸಿಟಿಯಲ್ಲಿ ನಮ್ಮ ಫುಟ್ಪಾತ್ ವೆಂಡರ್ಸ್ ಯಾರಿದ್ದಾರೆ, ತಳ್ಳೋ ಗಾಡಿಯವರು ಯಾರಿದ್ದಾರೆ, ಅವ್ರಿಗೆ ಒಂದು ಮಾರ್ಕೆಟ್ ಮಾಡಿಕೊಳ್ಳಿ, ಅಲ್ಲಿ ಜೀವನ ಮಾಡ್ಕೋಬೋದಲ್ಲ. ಮಾರ್ಕೆಟ್ ಮೇಲೆ ನಾನು ತಳ್ಳೋ ಗಾಡಿಗಳಿಗೆಲ್ಲ ಏನೋ ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವನು ಹೋಗ್ಬಿಟ್ಟು ಅಲ್ಲಿ ಪರ್ಚೇಸ್ ಮಾಡುವಂಥದ್ದು? ಯಾರು ಹಲ್ಲು ಹಂಪನಗಳು ತೊಗೊಳವನು, ಹೂವು ತೊಗೊಳವನು, ಅಲ್ಲೆಲ್ಲ ಹತ್ತವನು ಯಾವನು? ಎಂಟೈರ್ ಬ್ಯಾಂಗ್ಳೂರಲ್ಲಿ BDA complexes ಎಲ್ಲ ಏನು ಗತಿ ಆಗಿದೆ ಅಂತ ಗೊತ್ತಾಗ್ತಾ ಇದೆ ನಿಮಗೆಲ್ಲ. ಎಲ್ಲ ಬಂದಾಗಿದೆ. ಮಾಲ್ಗಳು, ದೊಡ್ಡ ದೊಡ್ಡ ಮಾಲ್ಗಳು ಬಂದಿರೋದ್ರಿಂದ ಎಲ್ಲ ಕ್ಲೋಸ್ ಆಗಿದೆ. ಇವತ್ತು ನಮ್ಮ ಚಿಂತಾಮಣಿಯಲ್ಲಿ ಆ ರೀತಿ ಮಾಡಿದ್ರೆ ಅವ್ರ ಜೀವನಗಳು ಏನಾಗೋದು? ಕೆಳಗಡೆ ಹೋಗ್ತಾ ಹೋಗ್ತಾ ಯಾರೋ ಪರ್ಚೇಸ್ ಮಾಡ್ಕೊಂಡು ಕವರ್ ಹಾಕೊಂಡು ಹೋಗ್ತಾ ಇರ್ತಾನೆ. ಅದೇ ಕೋಸ ಹೋಗ್ಬಿಟ್ಟು ತೊಗೊಂಡು ಬರೋಕ್ಕೆ ಸಾಧ್ಯನಾ? ಅದೇ ಇಂಡೋರ್ ಸ್ಟೇಡಿಯಂ ಅಲ್ಲಿ ಮಾಡ್ಬೋದಲ್ಲ ಮಾರ್ಕೆಟ್ ಮೇಲೆ. ನಾನು ನಿಮ್ಮ ವಿರುದ್ಧ ಅಲ್ಲ, ನಿಮ್ಮ ಪಾಲಿಸೀಸ್ ವಿರುದ್ಧ ನಾನು ಅಷ್ಟೇ. ಕೆಲವರು ಬೇಕಾಬಿಟ್ಟಿಯಲ್ಲಿ ಸುಮಾರು ಮಾತುಗಳು ಮಾತಾಡ್ತಾರೆ, ಆದರೆ ಇದಕ್ಕೆ ಇತಿಮಿತಿ ಇರಬೇಕು. ದಯವಿಟ್ಟು ಯಾವುದೇ ಕಾರಣಕ್ಕೂ ನಾವು ಯಾರಿಗೂ ಕಾಲಿಗೂ ನಮಸ್ಕಾರಗಳು ಆಗಲ್ಲ, ಯಾರಿಗೂ ಜೀ ಹುಜೂರಿ ಮಾಡಲ್ಲ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.